ಅಭಿವೃದ್ಧಿಗೆ ಮೀಸಲಾಗಿರ್ತಕ್ಕಂಥ ಸಭೆ. ಈ ಅಭಿವೃದ್ಧಿಯ ಮುಖಾಂತರ ನಮ್ಮ ದೇಶದ ಗಣತಂತ್ರದ ವ್ಯವಸ್ಥೆಯನ್ನು ಬಲಪಡಿಸಿ ಕೇಂದ್ರ ಮತ್ತು ರಾಜ್ಯಗಳು, ಪ್ರತಿಯೊಂದು ರಾಜ್ಯವು ಸಂಪೂರ್ಣವಾಗಿ ಸ್ವಾವಲಂಬನೆಯ ಕಡೆಗೆ ಅಭಿವೃದ್ಧಿಯನ್ನು ಪಡೆದು ನಮ್ಮ ದೇಶದ ಐಕ್ಯತೆಯನ್ನು, ಅಭಿವೃದ್ಧಿಯನ್ನು ಒಗ್ಗೂಡಿಸುವಂಥ ಒಂದು ಅಭಿವೃದ್ಧಿಗೆ ಮೀಸಲಾಗಿರ್ತಂಥ ಒಂದು ದೊಡ್ಡ ಕಾರ್ಯಕ್ರಮ. ಬಂಧುಗಳೇ, ನಮಗೆ ಸ್ವತಂತ್ರ ಬಂದು 75 ವರ್ಷ ತುಂಬಿದೆ. ಪ್ರಜಾಪ್ರಭುತ್ವ ಜೀವಂತವಾಗಿ ಪ್ರಪಂಚಕ್ಕೆ ಮಾದರಿಯಾಗುವ ರೀತಿಯಲ್ಲಿ ದೇಶ ತಲೆ ಎತ್ತಲೇಬೇಕಾಗಿದೆ. ವೈವಿಧ್ಯತೆಯಲ್ಲಿ ಏಕತೆಯನ್ನು ಕಾಣುವ ನಮ್ಮ ದೇಶದಲ್ಲಿ ರಾಜಕೀಯ ವ್ಯತ್ಯಾಸಗಳು, ಭಿನ್ನಾಭಿಪ್ರಾಯಗಳು, ಕಾರ್ಯಕ್ರಮಗಳು, ಸಿದ್ಧಾಂತಗಳು ಬೇರೆ ಬೇರೆ ಇದ್ರೂ ನಾವೆಲ್ಲರೂ ದೇಶದ ಸಂವಿಧಾನಕ್ಕೆ ವಿಧೇಯರಾಗಿ ಪ್ರಜಾಸತ್ತಾತ್ಮಕ ಚೌಕಟ್ಟಿನಲ್ಲಿ ಕೆಲಸವನ್ನು ಮಾಡಿ ನಮ್ಮ ಗಣತಂತ್ರವನ್ನು ಬಲಪಡಿಸಿ ದೇಶವನ್ನು ಅಭಿವೃದ್ಧಿಯ ಕಡೆಗೆ ಕೊಂಡೊಯ್ತಕ್ಕಂಥ ಅನಿವಾರ್ಯತೆ, ಅಗತ್ಯ ಇದೆ. ಚುನಾವಣೆಗಳಲ್ಲಿ ಜನರು ಯಾವ ಸಂದರ್ಭದಲ್ಲಿ ಯಾರನ್ನು ಆಯ್ಕೆ ಮಾಡಬೇಕು ಅಂತ ಇರೋದು ಜನರ ಐಚ್ಛಿಕವಾದಂಥ ವಿಷಯ ಮತ್ತು ಅದರ ಹಕ್ಕು. ಅದನ್ನು ಪ್ರಶ್ನೆ ಮಾಡಲಿಕ್ಕೆ ಈ ದೇಶದಲ್ಲಿ ಅಥವಾ ಪ್ರಪಂಚದ ಯಾವ ಮೂಲೆಯಲ್ಲಿ ಯಾರಿಗೂ ಸಾಧ್ಯ ಇಲ್ಲ. ಇಂಥ ಸಂದರ್ಭದಲ್ಲಿ ಇವತ್ತು ನಾನು ಎರಡು ಪ್ರಮುಖವಾದಂಥ ಸರ್ಕಾರಗಳನ್ನು ನೆನೆಸ್ಕೊಳ್ಳಿಕ್ಕೆ ಬಯಸ್ತೇನೆ. ಒಂದನೇದು UPA 2 ನಲ್ಲಿ ಆಸ್ಕರ್ ಫರ್ನಾಂಡಿಸ್ ಇದ್ದರು, NDAದಲ್ಲಿ ಸನ್ಮಾನ್ಯ ಗಡ್ಕರಿ ಸಾಹೇಬರಿದ್ದರು. ಇವತ್ತಿನ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಾಗೆ 2013-18ರಲ್ಲಿ ನಾನು ಲೋಕೋಪಯೋಗಿ ಸಚಿವನಾಗಿ ಅಧಿಕಾರವನ್ನು ಸ್ವೀಕಾರ ಮಾಡಿದಂಥ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ 4482 ಕಿಲೋಮೀಟರು ರಾಷ್ಟ್ರೀಯ ಹೆದ್ದಾರಿಗಳಿವೆ. Sir, I would like to bring to your kind notice.
Nandini, BharathNewstv, Mysore.